Hello family, welcome back to my YouTube channel. So ನಾವಿವತ್ತು ಫ್ಯಾಮಿಲಿ ಜೊತೆಗೆ ಒನ್ ಡೇ ಟ್ರಿಪ್ ಹೊಂಟೀವಿ. ಎಲ್ಲಿಗೆ ಹೊಂಟೀವಿ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ನಮ್ಮ ಮಮ್ಮಿ ಮುಂಜಾನೆ 4:30ಗೆ ಎಬ್ಬಿಸ್ಬಿಟ್ಟಿದ್ರು. ಸೊ ಎಲ್ಲರೂ ರೆಡಿ ಆಗಿಬಿಟ್ಟು ನಮ್ಮ ಅತ್ತಿ ಮನೆ ಕಡೆ ಹೊಂಟೀವಿ. ಅವ್ರೂ ಪಿಕಪ್ ಮಾಡಿಕೊಂಡು ಅಲ್ಲಿಂದ ಬಿಡೋಣಂತ. ಸೊ ಇವ್ರು ನಮ್ಮ ಅತ್ತಿ ಮಗಳು. ನಮ್ಮ ಅತ್ತಿಯಲ್ಲಿ ಎಡಿಗೆ ಅಂತ ಚಪಾತಿ ಮಾಡ್ಕೊಳತ್ತಾರ. ಬರ್ರಿ, ಇವಾಗ ನಾನು ನಮ್ಮ ತಂಗಿ ಇಬ್ಬರು ಸೇರಿ ಗಾಡಿ ಪೂಜೆ ಮಾಡೋಣಂತ. ಹೆಂಗೆ ಹೊಂಟಾಳ ನೋಡ್ರಿ, ಡಿಂಗ್ ಡಾಂಗ್. ಸೊ ಎಲ್ಗಾದರೂ ಹೊರಗೆ ಹೋಗಬೇಕು ಅಂತಂದ್ರೆ ಈ ಥರ ನೀವು ಗಾಡಿಗೆ ಪೂಜೆ ಗೀಜಿ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಕ್ಷೇಮವಾಗಿ ಹೋಗಿ ಬರ್ತೀರಿ ಅನ್ನೋದು ಅಂತ ಒಂದು ನಂಬಿಕೆ ಅದು. ಸೊ ನಾವು ಮಾಡಾಕತ್ತೀವಿ, ಬರ್ರಿ ಇಲ್ಲಿ. ನಮ್ಮ ಗಾಡಿ ಪೂಜೆ ಮಾಡತ್ತ ನೋಡ್ರಿ, ಕುಂಕುಮ ಹೆಂಗೆ ಹಚ್ಚಾತ.
ಹಾಂ, ಹಾಗೆ ಹಚ್ಚ ಇದು ಬಟ್ಟೆ.
ನಶೀಕ್ನಾಗ ಟೈಮ್ ಒಂದು 5 ಗಂಟೆ ಅದಾಗಿರ್ಬೋದು. ಯಾರ್ದು ಸೌಂಡೇ ಇರಲಿಲ್ಲ. ಜಲ್ದಿ ಹೊರಟ್ವಿ ಅಂದ್ರೆ ವಾಪಸ್ ಜಲ್ದಿ ಬಂದು ಮನೆ ಮುಟ್ಬೋದು. ಅದಕ್ಕೋಸ್ಕರ ನಾವು ಜಲ್ದಿ ಬಿಡಾತಿದ್ವಿ. ಹಾರ ಹಾಕಕ್ಕೆ ಟ್ರೈ ಮಾಡಿದ್ಲು, ಬಟ್ ಆಗಲಿಲ್ಲ.
ಇಲ್ಲ, ಯಾರಿಗೆ ಒತ್ತರ ಮುಂದೆ. ವಡಕ್ಕೆ.
ಸೊ ಪೂಜೆ ಮುಗೀತಿನ್ನ ನಡೀರಿ ಒಳಗೆ ಹೋಗೋಣಂತ. ಕಾಯಿ ಅವರು ಒಡೆದ್ಬಿಟ್ಟು ಬರ್ತಾರೆ. ಟೀ ಹಾಕಿದ್ದೆ ಅರ್ಧ ಗ್ಲಾಸ, ಮತ್ತು ಅದ್ರೊಳಗೆ ಒಂದಿಷ್ಟು ಚಹಾ ತೆಗೆದ್ಲು. ನೋಡ್ರಿ, ಏನ್ರೆ ಮಾತಾಡ್ಬೇಕಂತ ಚಹಾ ಕುಡಿಲ್ಲ ನಮ್ಮ ಮಮ್ಮಿ.
ನೋಡ್ರಿ, ನಾವೆಲ್ಲ
ಹೂವ ಹೂವ.
ಅದೊಂದು ಸಣ್ಣ ಇತ್ತಲ್ಲ.
ನಮ್ಮ ಅತ್ತಿ ಮಗಳು ಅವ್ರ ಫ್ರೆಂಡ್ ಏನೋ ಬೆಂಗಳೂರಿಂದ ತೊಗೊಂಬಂದಾರ ಅಂತ ಹೂವು ಕೊಟ್ಲು. ಸೊ ಎಲ್ಲರೂ ಸ್ವಲ್ಪ ಹೆಂಗೂ ಟೆಂಪಲ್ಗೆ ಹೊಂಟಿದ್ವಿ, ಟ್ರೆಡಿಷ್ನಲ್ ಆಗಿರಲಿ ಅಂತ ಎಲ್ಲರೂ ಹಾಕ್ಕೊಂಡ್ವಿ.
ಪೇಪರ್ ಪ್ಲೇಟ್ ಇಟ್ಕೊಂಡ್ರಿ.
ನೋಡ್ರಿ ಕುಂತಿರೋ ಸ್ಟೈಲ್ ನೋಡ್ರಿ. Jhansi Rani Lakshmibai. Where are you going?
Savadatti ಯಲ್ಲಮ್ಮನ ಗುಡ್ಡಕ್ಕೆ ಹೊಂಟೀವ್ರಿ, ನೀವು ಬರ್ರಿ.
ಸೊ ಫೈನಲಿ ಗೊತ್ತಾಯ್ತಲ್ಲ ಡೆಸ್ಟಿನೇಷನ್ನು, ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೊಂಟಿದ್ವಿ ಎಲ್ಲರೂ ಸೇರಿ. ಬರ್ರಿ, ನಮ್ಮ ಜರ್ನಿ ಹೆಂಗಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. 5:30ಗೆ ಮನೆ ಬಿಟ್ವಿ ನಾವು. ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಬೆಳಕಾಗಕ್ಕೆ ಶುರು ಆಗೈತಿ. ಡೈಲಿ ಮನ್ಯಾಗ 8ಕ್ಕೆ ಏಳೋರು, ಇವತ್ತು ನೋಡ್ರಿ ಸೂರ್ಯೋದಯ ನೋಡತ್ತೀವಿ, ಏನೋ ಒಂಥರ ಖುಷಿ. ಮತ್ತು ವ್ಯೂವ್ನು ಭಾಳ ಚಲೋ ಇತ್ತು, ಹಾಗಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಜರ್ನಿ ಮಾಡ್ತಿರ್ಬೇಕಾದ್ರೆ ಹಿಂಗೆ ಯಾವುದ್ರೆ ಚೆನ್ನಾಗಿರೋ ಸಾಂಗ್ಸ್ ಹಾಕೋತ ಹೋದ್ರೆ ಭಾಳ ಚಲೋ ಇರ್ತೈತಿ, ಟೈಮ್ ಹೋಗಿದ್ದೂ ಗೊತ್ತಾಗಂಗಿಲ್ಲ. ಮನೆಯಿಂದ ಜಲ್ದಿನೇ ಬಿಟ್ಟಿದ್ವಲ್ಲ, ಹಾಗಾಗಿ ದಾರಿ ಒಳಗೆ ಹೋಗ್ಬೇಕಾದ್ರೇ ಹಶ್ವಾಗ್ತದ ಅಂತಂದ್ಬಿಟ್ಟು ನಾವು ಮನೆಯಿಂದನೇ ಟಿಫನ್ ತೊಗೊಂಬಂದಿದ್ವಿ. ಯಾವ್ದಾರ ಗಿಡದ ನೆರಳಾಗ ಕುಂತು ಟಿಫನ್ ಮಾಡೋಣ ಅಂತ ನೋಡಿದ್ವಿ, ಬಟ್ ನಮಗೆ ಯಾವುದು ಗಿಡನೇ ಕಾಣಿಸ್ಲಿಲ್ಲ. ಎಲ್ಲರಿಗೂ ಹೊಟ್ಟೆ ಹಿಂಗೆ ಹಸ್ತಿತ್ತಂದ್ರೆ ಬೇಡ, ಇಲ್ಲೇ ಎಲ್ಲ ಕುಂತ್ಬಿಡುನು ಅಂತಂದ್ಬಿಟ್ಟು ಕುಂತ್ಬಿಟ್ವಿ. ಬರ್ರಿ ನಾಷ್ಟ ಮಾಡೋಣಂತ. ಏನೇನಿತ್ತು ಅಂತ ತೋರಿಸ್ತೀನಿ. ಉಪ್ಪಿಟ್ಟು, ಚುರ್ಮುರಿ ಚೂಡ ಮತ್ತು ಸ್ವೀಟ್ನಾಗ ರವೆ ಉಂಡೆ ಮಾಡಿದರು ನಮ್ಮ ಅತ್ತಿ. ರವೆ ಉಂಡೆ ನೋಡಿದ್ರೆ ಸ್ವಲ್ಪ ನೀವು ಕನ್ಫ್ಯೂಸ್ ಆಗ್ಬೋದು. ನೋಡಿರಿ ತೋರಿಸ್ತೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಆಗಿತ್ತು ಅಷ್ಟೇ, ಬಟ್ ಟೇಸ್ಟ್ ಭಾರಿ ಇತ್ತು.
ರಸಗುಲ್ಲ.
ಸೊ ಶಿಸ್ತಂಗೆ ಉಪ್ಪಿಟ್ಟು ಜಡದ ನಮ್ಮ ಪ್ರಯಾಣ ಮುಂದುವರ್ಸೋಣ ನಡೀರಿ. ನೋಡ್ರಿ ಅಲ್ಲಿ ಸೂರ್ಯಕಾಂತಿ ಹೂವು ಬೆಳೆದಾವು, ಎಷ್ಟು ಚಂದ ಕಾಣಿಸತೈತಿ. ಸವದತ್ತಿಗೆ ಹೋಗೋ ಮುಂಚೆ ಮೊದಲು ಯಮನೂರಿಗೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ಸವದತ್ತಿಗೆ ಹೋಗೋಣ ಅಂತ ಅಲ್ಲಿ ಒಂದು ಸ್ಟಾಪ್ ಮಾಡಿದ್ವಿ. ಸೊ ಮೊದಲು ಈ ಹೊಳ್ಯಾಗ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಅದಾದಮೇಲೆ ದರ್ಶನ ಮಾಡೋಣಂತ. ಇದೆ ನೋಡ್ರಿ ಯಮನೂರು ದೇವಸ್ಥಾನ. ಹಣ್ಣು ಕಾಯಿ ಎಲ್ಲ ತೊಗೊಂಬರಾಕತ್ತಾರ ಅವರು, ನಾ ಇಲ್ಲೇ ನಿಂತಿದ್ದೆ. ಸೊ ಒಳಗೆ ಹೆಂಗದ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ.
ಒಳಗೇನು ವಿಡಿಯೋ ಮಾಡೋಕೆ ಬಿಡಲಿಲ್ಲ. ಸೊ ದರ್ಶನ ಮುಗಿಸ್ಕೊಂಡು ನಾವು ಹೊರಟ್ವಿ. ಗಾಡಿ ಒಳಗೆ ಭಾಳ ಬಿಸಿಲಿತ್ತು ಅಂತಂದು ನೋಡ್ರಿ ಇಲ್ಲಿ ಹೆಂಗೆ ಐಡಿಯಾ ನೋಡ್ರಿ ನಮ್ಮ ತಂಗಿದ. ಕಿಟಕಿಗೆ ಟವಲ್ ಹೊಚ್ಬಿಟ್ಟಾಳ. ಸೊ ನಾವು ಫೈನಲಿ ಜೋಗುಳಬಾವಿ ರೀಚ್ ಆದ್ವಿ. ಮೊದಲು ಇಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡಾದ್ಮೇಲೆ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಬೇಕು. ಇದೇ ನೋಡ್ರಿ ಜೋಗುಳಬಾವಿ. ಎಲ್ಲರೂ ಸ್ನಾನ ಮಾಡಿಕೊಂಡು ಅದಾದ್ಮೇಲೆ ದೇವ್ರ ದರ್ಶನ ಮಾಡಬೇಕು. ಕೈಕಾಲು ಮುಖ ತೊಳ್ಕೊಂಬಿಟ್ಟು ಬಂದ್ವಿ. ಇದನ್ನು ಯಲ್ಲಮ್ಮಗ ಪರಡಿ ತುಂಬುದು ಅಂತಾರೆ. ಸೊ ಅವರು ಪೂಜೆ ಮಾಡಾಕತ್ತಿದ್ರು, ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ, ನಿಮ್ಗೆ ಗೊತ್ತಿರಲಿ ತೋರಿಸ್ಬೇಕು ಅಂತಂದ್ಬಿಟ್ಟು. ನೀರು ಅದಾವಿಲ್ಲ ನೋಡಿ. ಇವಾಗ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡೋಕೆ ಹೊರಟ್ವಿ. ವೀಡಿಯೋ ಮಾಡೋಕೆ ಬಿಡ್ತಾರೇನೋ ಇಲ್ಲ ಅಂತ ಅಂದ್ಕೊಂಡು ನಾ ವೀಡಿಯೋ ಗೀಡಿಯೋ ಮಾಡೋಕೆ ಹೋಗಲಿಲ್ಲ. ಅದಾದಮೇಲೆ ಕಾಯಿ ಒಡೆಸ್ಕೊಂಡ್ವಿ, ನಂತರ ಹೊರಟ್ವಿ. ಬೆಳಗ್ಗೆ ಟೈಮ್ ಒಂದು 10:30 11 ಗಂಟೆ ಆಗಿತ್ತೋ ಏನೋ, ಅಷ್ಟಕ್ಕೆ ಕಾಲು ಇಷ್ಟೊಂದು ಸುಡಾಕತ್ತಿದ್ದು, ಅಲ್ಲಿ ನಿಂದ್ರಕ್ಕಾಗವಲ್ದಾಗಿತ್ತು.
ಯಾಟ್ ಕೊಡಂತ ಯಾರಿಗೆ?
ಅಲ್ಲಿಂದ ಯಲ್ಲಮ್ಮನ ಗುಡ್ಡಕ್ಕೆ ಅಷ್ಟೇ ಒಂದು ಬೇಡ 2 ಕಿಲೋಮೀಟ್ರ್ ಅಷ್ಟೇ ಇತ್ತು. ಸೊ ಬಂದು ರೀಚ್ ಆದ್ವಿ ನೋಡ್ರಿ ಈಗ. ಕಾಯಿ ತೊಗೊಂಡು ದರ್ಶನಕ್ಕಂತ ಪಾಳೆ ಹಚ್ಚಿದ್ವಿ. ನೋಡ್ರಿ ನಿಮಗೆ ದರ್ಶನದ ಪಾಳೆ ತೋರಿಸ್ತೀನಿ. ಫುಲ್ ರಶ್ ಇತ್ತು. ನಾವಂತೂ ಸಂಡೇ ದಿನ ಬಂದಿದ್ವಿ, ಅದ್ರಾಗ ಭಾಳ ರಶ್ ಇತ್ತು. ಒಂದೂವರೆ ತಾಸು ನಿಂತ್ವಿ ನಾವು ಪಾಳೆನಾಗ. ಇನ್ನು ಪಾಳೆ ಶುರುನೇ ಮಾಡಿದ್ವಿ ಅಷ್ಟೇ. ಇವ್ರು ನೋಡ್ರಿ ಪೆಪ್ಸಿಗೆ ನಿಂತಾರ ಇಲ್ಲಿ. ಸಣ್ಣ ಹುಡುಗರಿದ್ದಾಗ ನಾವು ತಿಂತಿದ್ವಲ್ಲ, ಇದು 2 ರೂಪಾಯಿಗೆ ಒಂದು, ಈಗ ನೋಡ್ರಿ 5 ರೂಪಾಯಿಗೆ ಒಂದು ಅಂದರು. ಪಾಳೆ ಮುಗಿಯೋತನ ಟೈಮ್ ಪಾಸ್ ಆಗಬೇಕಲ್ಲ, ಅದ್ರಾಗ ಖಂಡಪಟ್ಟಿ ಬಿಸಿಲಿತ್ತು. ಒಳಗೇನು ವೀಡಿಯೋ ಮಾಡುವಂಗಿರಲಿಲ್ಲ, ಸೊ ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಫೈನಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಟೈಮ್ ಅಂತೂ ಒಂದು 2:30 3 ಗಂಟೆ ಆಗಿತ್ತು. ಹೊಟ್ಟೆ ಬೇರೆ ಹಸಿವಾಗಕತ್ತಿತ್ತು. ನೋಡ್ರಿ, ಇಲ್ಲಿ ಎಲ್ಲಿ ಬೇಕಾದಲ್ಲಿ ಸ್ಟಾಲ್ಗಳು. ಬಿಸಿಲಂತೂ ಫುಲ್ ಹೆವಿ ಬಿಸಿಲಿತ್ತು. ಇನ್ನೊಂದೇನು ಅಂತಂದ್ರೆ, ಇಲ್ಲಿ ಊಟದ ಟೈಮ್ನಾಗ ನಿಮ್ಗೆ ಅಲ್ಲಿ ಊಟ ಬುತ್ತಿ ಕಟ್ಕೊಂಡು ಬಂದಿರ್ತಾರೆ. ನಿಮ್ಗೆ 30 ರೂಪಾಯಿಗೆ ಈ ಥರ ಎರಡು ರೊಟ್ಟಿ, ಒಂದು ಮೂರು ನಾಲ್ಕು ಥರ ಪಲ್ಯ, ಚಟ್ನಿ ಅಂದ್ಕೊಂಡು. ಸೊ ನಾವಂತೂ ಇಷ್ಟು ಹಸ್ದಿದ್ವಿ, ಅವ್ರನ್ನೇ ಹುಡ್ಕ್ಯಾಡತ್ತಿದ್ವಿ ನಾವು. ಇಲ್ಲಿನೂ ಪರಡಿ ತುಂಬಿ ಪೂಜೆ ಮಾಡತ್ತಿದ್ರು ಇವರು. ಅವ್ರು ನೋಡ್ರಿ, ಈಗ ಆಲ್ರೆಡಿ ಹಸಿವು ಎಷ್ಟಾಗಿತ್ತು ಅಂತಂದ್ರೆ ಬುತ್ತಿ ಗಂಟು ತೊಗೊಂಡು ಅವರಿಗೆ ಕಾಯ್ಕೋತ ನಿಂತ್ಬಿಟ್ಟಿದ್ರು, ಪೂಜೆ ಯಾವಾಗ ಮುಗೀತದಂತ. ಸೊ ಫೈನಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಕಾಫಿ ಬ್ರೇಕ್, 5:30 6 ಗಂಟೆ ಆಗೈತಿ ಇವಾಗ. ಸೊ ಎಲ್ಲರೂ ಕಾಫಿ ಕುಡಿದು ಮತ್ತು ನಡೆಯೋಣ ಮನೆ ಕಡೆಗೆ. ಇದಾಗಿತ್ತು one day family trip vlog. So ನಮ್ಮ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Wait for the next vlog. ಅಲ್ಲಿವರೆಗೂ take care, bye, see you soon.